ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ GirishMattannaವರ್ ವಿಚಾರಣೆ ಮುಂದುವರೆದಿದೆ. ಎಸ್ಐಟಿ ವಿಚಾರಣೆಯನ್ನು ನಡೆಸ್ತಾ ಇದೆ. ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಪ್ರಕರಣ ಅದು. ಎಸ್ಐಟಿಯಿಂದ GirishMattannaವರ್ ವಿಚಾರಣೆ ನಡೀತಾ ಇದೆ. ಎಸ್ಐಟಿಯಿಂದ ಮೂರನೇ ದಿನವೂ ಮಟ್ಟಣ್ಣನವರ್ ವಿಚಾರಣೆ. ಬೆಳ್ತಂಗಡಿ ಎಸ್ಐಟಿ ಠಾಣೆಯಲ್ಲಿ ಮಟ್ಟಣ್ಣನವರ್ ವಿಚಾರಣೆ ಮುಂದುವರೆದಿದೆ. ನಿನ್ನೆ ತಡರಾತ್ರಿ ವಿಚಾರಣೆ ಮುಗಿಸಿ ತೆರಳಿದ್ರು GirishMattannavar. ಇಂದು ಮತ್ತೆ ವಿಚಾರಣೆಗೆ ಹಾಜರಾಗಿದ್ದಾರೆ GirishMattannavar. ಹಾಗಾದ್ರೆ ಇವತ್ತು ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಬಹುದು, ಯಾವ ಆಯಾಮದಲ್ಲಿ ಕೇಳಿರಬಹುದು, ಯಾವ ರೀತಿಯ ಉತ್ತರವನ್ನು GirishMattannavar ಕೊಟ್ಟಿರಬಹುದು ಅನ್ನುವಂಥ ಕುತೂಹಲ. ಈ ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ GirishMattannavar ವಿಚಾರಣೆ ಮುಂದುವರೆದಿದೆ. ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಕರಣದ ಹಿನ್ನೆಲೆಯನ್ನು ನೋಡ್ತಾ ಹೋಗೋದಾದ್ರೆ ನೋಡಿ, ಸಮೀರ್ನಿಂದ ಆರಂಭ ಆಯಿತು. ಸಮೀರ್ ಮಾಡಿದಂತಹ ಎ ಐ ವಿಡಿಯೋ ರಾಜ್ಯದಾದ್ಯಂತ ಅಷ್ಟೇ ಯಾಕೆ ದೇಶದಾದ್ಯಂತ ಸಂಚಲನವನ್ನು ಹುಟ್ಟುಹಾಕ್ತು. ಧಾರ್ಮಿಕ ಕ್ಷೇತ್ರ ಧರ್ಮಸ್ಥಳ, ಆ ಧರ್ಮಸ್ಥಳದ ಕುರಿತಂತೆ ಅಪಪ್ರಚಾರವಾಗ್ತಿದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಪ್ರಕರಣ ನೋಡಿ ಹಲವಾರು ಮಜಲುಗಳನ್ನು ಪಡ್ಕೊಳ್ಳುತ್ತೆ. ಅಷ್ಟರಲ್ಲೇ ಬರ್ತಾನೆ ಆ ಮುಸುಕುದಾರಿ, ಒಂದು ಬುರುಡೆ ಹಿಡ್ಕೊಂಡ್ಬರ್ತಾನೆ. ಅವನು ಹೇಳಿದ ಜಾಗ ಎಲ್ಲ ಅಗದಿದ್ದು ಆಯಿತು, ಗುಂಡಿ ತೋಡಿದ್ದು ಆಯಿತು, ಅಲ್ಲೇನೂ ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿ ಕೂಡ ಬಂದಿದ್ದಾಯಿತು. ಇದೆಲ್ಲದರ ನಡುವೆ ಈ ಪ್ರಕರಣದ ಮತ್ತೊಂದು ಆಯಾಮದಲ್ಲೂ ಕೂಡ ಎಸ್ ಐ ಟಿ ತನ್ನ ತನಿಖೆಯನ್ನು ಮುಂದುವರಿಸಿದೆ. ಇದರಲ್ಲಿ ನೋಡಿ ಇದೀಗ GirishMattannaವರ ವಿಚಾರಣೆ ಮುಂದುವರೆದಿದೆ. ನಿನ್ನೆ ಕೂಡ ವಿಚಾರಣೆಯನ್ನು ಎದುರಿಸಿರ್ತಾರೆ ಇದೇ GirishMattannavar. ಇವತ್ತು ಮತ್ತೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಹಾಗಾದರೆ ಇವತ್ತು ಇಲ್ಲಿ ಯಾವ ಆಯಾಮದಲ್ಲಿ ಪ್ರಶ್ನೆಯನ್ನು ಕೇಳಿರಬಹುದು, ಅದಕ್ಕೆ GirishMattannavar ಯಾವ ರೀತಿ ಉತ್ತರವನ್ನು ಕೊಟ್ಟಿರಬಹುದು ಅನ್ನುವಂಥ ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನೋಡಿ, ಕಳೆದ ಬಾರಿ ಸಮೀರ್ನ ವಶಕ್ಕೆ ಪಡೆದುಕೊಳ್ಳುವ ಸಂದರ್ಭದಲ್ಲೂ ಕೂಡ ಅದೇ ಸಮೀರ್ ಮನೆಯಲ್ಲಿ ಇದೇ GirishMattannavar ಇರ್ತಾರೆ ಅನ್ನೋದಾದರೆ ಯಾಕೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಆತ ನನ್ನ ಸ್ನೇಹಿತ, ಹಾಗಾಗಿ ಇದ್ದೇ ಅನ್ನುವಂಥ ವಿಚಾರವನ್ನು ಕೂಡ ಅವ್ರು ಪ್ರಸ್ತಾಪ ಮಾಡಿರ್ತಾರೆ. ಅದೇನೇ ಇದ್ರೂ ಕೂಡ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯ ಕೊಡಿಸುವಂಥ ಪ್ರಯತ್ನ ಇದು ಅಂತ ಹೇಳ್ತಿದ್ದಾರೆ. ಆದರೆ ಇದು ಧರ್ಮಸ್ಥಳ ಧಾರ್ಮಿಕ ಕೇಂದ್ರಕ್ಕೆ ತಳುಕು ಹಾಕೊಳ್ಳುತ್ತೆ. ಈ ನಿಟ್ಟಿನಲ್ಲಿ ಇವತ್ತಿನ ವಿಚಾರಣೆ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಶಂಶೀರ್ ಬುಡೋಳಿ ನೀಡ್ತಾರೆ. ಶಂಶೀರ್, ನಿನ್ನೆ ಕೂಡ ವಿಚಾರಣೆಯನ್ನ ಎದುರಿಸಿರ್ತಾರೆ GirishMattannavar, ಇವತ್ತು ಕೂಡ ವಿಚಾರಣೆ ನಡೀತಾ ಇದೆ. ಸೊ ಯಾವ ಆಯಾಮದಲ್ಲಿ ನಡೀತಾ ಇರುವಂಥ ವಿಚಾರಣೆ, ಯಾವ ರೀತಿಯ ಪ್ರಶ್ನೆಗಳು ಇವತ್ತು ಎಸ್ ಐ ಟಿಯಿಂದ GirishMattannavar ಎದುರಿಸಬೇಕಾಗುತ್ತೆ ಅಂತ?
ಹೌದು, ಮುಖ್ಯವಾಗಿ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ಐಟಿ ತನಿಖೆ ಚುರುಕುಗೊಂಡಿರುವಂತದ್ದು. ಈಗಾಗಲೇ ದೂರುದಾರ ಚಿನ್ನಯ್ಯ ಇವರ ಕಸ್ಟಡಿ ಇವತ್ತು ಅಂತ್ಯಗೊಳ್ಳುವುದರಿಂದ ಇವತ್ತು ಕೋರ್ಟ್ಗೆ ಹಾಜರಾಗಿ ಹಾಜರಾಗ್ತಾರೆ. ಇದೇ ವೇಳೆ ಅವರನ್ನ ಕಸ್ಟಡಿಗೆ ಪಡೆಯುವಂತ ಸಾಧ್ಯತೆ ಕಡಿಮೆ ಇದೆ ಎನ್ನಲಾಗಿದೆ. ಇನ್ನು ಸೌಜನ್ಯ ಪರ ಹೋರಾಟಗಾರರೆಂದೇ ಗುರುತಿಸಿಕೊಂಡಂತಹ GirishMattanna ಅವರು ಇರ್ಬೋದು, ಜಯಂತಿ ಇರ್ಬೋದು, ಇವರನ್ನ ಎಸ್ಐಟಿ ತೀವ್ರವಾದಂತಹ ವಿಚಾರಣೆ ಮಾಡ್ತಾ ಇರುವಂತದ್ದು. ಮುಖ್ಯವಾಗಿ ಆ ಒಂದು ದೂರುದಾರ ಆ ಆರಂಭದಲ್ಲಿ ದೂರು ಕೊಡೋಕೆ ಬಂದಾಗ ಒಂದು ಬುರುಡೆಯನ್ನ ತಂದಿದ್ರು. ಈ ಬುರುಡೆಗೆ ಸಂಬಂಧಿಸಿದಂತೆ ವಿವಿಧ ಆಯಾಮಗಳಲ್ಲಿ ಎಸ್ಐಟಿ ತನಿಖೆ ನಡೆಸ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ GirishMattanna ಅವರು ಇರ್ಬೋದು, ಜಯಂತಿ ಇರ್ಬೋದು ಹಾಗೂ ಕೆಲ ಯೂಟ್ಯೂಬರ್ಗಳನ್ನ ಕೂಡ ಆ ಅವರು ನೋಟಿಸ್ ನೀಡಿ ವಿಚಾರಣೆ ಮಾಡಿರುವಂತದ್ದು. ಮುಖ್ಯವಾಗಿ ಆ ಈ ಒಂದು ಬುರುಡೆಯ ಮೂಲ ಕೆದಕೋಕೆ GirishMattanna ಮತ್ತು ಜಯಂತ್ ಅವರನ್ನ ಮೊನ್ನೆ ಶುಕ್ರವಾರ ಕೂಡ ವಿಚಾರಣೆಗೆ ಕರೆಯಲಾಗಿತ್ತು. ಆ ಬೆಳ್ತಂಗಡಿಯಲ್ಲಿರುವಂತಹ ಎಸ್ I T ಕಚೇರಿಯಲ್ಲಿ ತಡರಾತ್ರಿಯವರೆಗೆ ಕೂಡ ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ಕೂರಿಸಿ ಇವರನ್ನ ಪ್ರಶ್ನೆಗಳನ್ನ ಕೇಳಲಾಗಿರುವಂತದ್ದು. ಆ ಜೊತೆಗೆ ಆಗ ಬುರುಡೆ ತಲೆ ಬುರುಡೆ ಏನಿದೆ, ಎಲ್ಲಿಂದ ಬಂತು, ಯಾರದ್ದು, ಯಾವಾಗ ತೆಗೆಯಲಾಯಿತು, ಇದಕ್ಕೆ ಯಾರು ಹೆಲ್ಪ್ ಮಾಡಿದ್ರೆ, ಹೀಗೆ ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ಒಂದು ಪ್ರಶ್ನೆಗಳನ್ನ ಕೇಳುತ್ತಾ ಅದರ ಸತ್ಯವನ್ನ ಬಹಿರಂಗಪಡಿಸೋಕೆ ಎಸ್ I T ಅವರು ಬಹಳಷ್ಟು ಪ್ರಯತ್ನ ಮಾಡಿರುವಂತದ್ದು. ಜೊತೆಗೆ GirishMattanna ಅವರು ಕೂಡ ಆ ಮೊನ್ನೆ ಆ ಎಸ್ I T ಅಧಿಕಾರಿಗಳು ಬೆಂಗಳೂರಲ್ಲಿ ಇರುವಂತಹ ಸಮೀರ್ ಅವರ ಮನೆಗೆ ಹೋದಾಗ ಕೂಡ ಅವರು ಅಲ್ಲಿದ್ರು. ಜೊತೆಗೆ ಇವರ ವಿಚಾರಣೆ ಏನಿದೆ ಬಹಳಷ್ಟು ಚುರುಕು ತೀವ್ರವಾಗಿರುವಂತದ್ದು. ಯಾಕಂದ್ರೆ ಎಸ್ I T ಅಧಿಕಾರಿಗಳಿಗೆ ಮುಖ್ಯವಾಗಿ ಆ ಯಾವಾಗ ಧರ್ಮಸ್ಥಳ ಪ್ರಕರಣ ಬೆಳಕಿಗೆ ಬಂತು, ಇವರ ಇವರ ಹೆಸರು ಕೂಡ ಮುನ್ನೆಲೆಗೆ ಬಂದಿತ್ತು. ಹೀಗಾಗಿ ಅವರು ಕೂಡ ಬಹಿರಂಗವಾಗಿ ಹೇಳಿಕೆಗಳನ್ನ ಕೂಡ ನೀಡ್ತಾ ಇದ್ರು. ಸೊ ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರಿಂದ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಕೆ ಎಸ್ I T ಆ ಇವರನ್ನ ಮತ್ತಷ್ಟು ತನಿಖೆಗೆ ಒಳಪಡಿಸಿರುವಂತದ್ದು. ದಿವ್ಯಾ,
thank you ನಿಮ್ಮೆಲ್ಲ ಮಾಹಿತಿಗಾಗಿ ಶಂಶೀರ್.